ತನ್ನ ಹಿಂಗೆ ಯಾಕತ್ತ ಮರ ಮುಂಜಾನೆ ಕಡಿಮೆ ಆಗೈತೆ ಅಂತಂದು ಮೈ ಬಿಸಿ ಆಗೈತ್ರಿ, ಜ್ವರ ಬಂದಂಗೆ ತಣ್ಣ ತಣ್ಣ ಆತಿಲ್ಲ. ಜಾಗನ್ ಹೂವು ಬರಂತ ಹಂಗೆ ಮಾಡಿ ಸರಿಯಾಗಿಲ್ಲ ಅಂತಂದ್ರೆ ಹಂಗೆ ಒಣಗ್ತಾವ್ರಿ. ಮತ್ತೆ ಆರಾಮಿಲ್ಲ ಇನ್ನು. ಹಾಗಾಗಿ ಬೀನ್ಸ್.
ರೈಸ್ ಐತ್ರಿ, ರೈಸಿಗೆ.
ನಮ್ಮ ಮನ್ಯಾಗ ಬೆಳ್ದಿಂಗ್ ಊಟ ಮಾಡ್ತೀವಿ ಚಂದ ಮೇಲೆ ನಾವು.
ಇಲ್ಲೇ ನಮ್ಮ
ಹ್ಞೂ.
ಜಳಕ ಮಾಡಿಸ್ತೀನಿ ಅಂತ ನೀರು ಕಾಯಿಸಿವಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತು ಮಾರ್ನಿಂಗಿಂದ ಲಾಗ್ ಚಾಲೂ ಮಾಡಾಕತ್ತೀನಿ. ಟೈಮ್ ಆಗಿತ್ತು 6:20, 6:30 ಹಿಂಗಾಗಿತ್ತು ರೀ. ಲೇಟಾಗಿ ಎದ್ದೆ. ನಾವು ಊರಿಂದ ಬಂದಾಗಿಂದ ಸ್ವಲ್ಪ ಆರಾಮ ಇಲ್ಲ, ಸ್ವಲ್ಪ ಅಲ್ಲ ಜಾಸ್ತಿನೇ ಆರಾಮಿಲ್ಲ ನನಗೆ. ಇದು ಗಂಟ್ಲು ನೋವು, ನೆಗಡಿ ಈ ಥರ ಬಂದ್ರೆ ಅದು ಡೈರೆಕ್ಟ್ ಗಂಟ್ಲು ನೋವಿಗೆ ಬಂದುಬಿಡ್ತೈತಿ. ಹಾಗಾಗಿ ಸ್ವಲ್ಪ ಲೇಟಾಗಿದ್ದೆ. ಔಷಧಿ ತೊಗೊಂಬಕ್ಕೊಂಡು ಜಾಸ್ತಿ ನಿದ್ದೆ ಬಂದುಬಿಟ್ಟಿತ್ತು. ಇಲ್ಲಿ ನೋಡ್ರಿ, ಹೊರಗಡೆ ನಮ್ಮ ಗುಲಾಬಿ ಹೂವು ಇವತ್ತು ಅರಳೆವು. ಇನ್ನೂ ಪೂರ್ತಿಯಾಗಿ ಅರಳಿಲ್ಲ, ಇಷ್ಟ ಆಗೈತಿ. ನಾಳೆ ಪೂರ್ತಿ ಅರಳ್ತವು. ಭಾರಿ ಚಂದ ಅಂದ್ ಚಂದ ಬಿಟ್ಟವ್ರಿ ಎರಡು. ಇದಂತೂ ನಾನು ಪ್ರತಿ ಸರಿ ಇದು ಹೂ ಕೊಟ್ಟಾಗೂ ಎರಡು ಜೋಡಿ ಜೋಡಿ ಹೂವು ಕೊಡುತ್ತೆ, ಒಂದೊಂದು ಯಾವತ್ತೂ ಬಿಟ್ಟಿಲ್ಲ. ಈಗ ಒಂದು 3ರಿಂದ 4 ಸರಿ ಆತು. ಇದು 4ನೇ ಸರಿ ಹೂ ಬಿಡಾಕತ್ತೈತೆ ಅದು. ನಮ್ಮ ಸಬ್ಸ್ಕ್ರೈಬರ್ ಕೊಟ್ಟಿರೋದು ಅದು ಅಂಗಡಿಗೆ ಬಂದು. ಭಾಳ ಚಂದ ಅಂದ್ ಚಂದ ಹೂ ಕೊಡಾತಿದ್ರು. ಭಾಳ ಖುಷಿ ಆಯ್ತು ನಂಗೆ. ಹೂ ಬಿಟ್ಟು ಬಿಟ್ಟು ಸರ್ತಿ ಅವ್ರದ್ದು ಹೇಳ್ತೀನಿ ನಾನು. ಅದು ಮತ್ತು ಮಲ್ಲಿಗೆ ಹೂವು ಅದು ಕೂಡ ಮೊಗ್ಗು ಹಿಡ್ದೈತಿ ಈಗ, ದುಂಡು ಮಲ್ಲಿಗೆ ಹೂವು. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋಸ್ ಎಲ್ಲೂ ಸ್ಕಿಪ್ ಮಾಡಿದಾರ ಪೂರ್ತಿಯಾಗಿ ನೋಡಿರಿ. ನಮ್ಮ ತನುವನ್ನು ಇಲ್ಲೇ ಮಲ್ಕೊಂಡಾರ, ಇನ್ನೂ ಎದ್ದಿಲ್ಲ. ಸ್ನೇಹಿತರೆ, ಈಗ ನೋಡಿರಿ, ಮಧ್ಯಾಹ್ನ ಊಟಕ್ಕೆ ಚಪಾತಿ ಅದಾವು, ಆಮೇಲೆ ಸ್ವಲ್ಪ ಬೀಟ್ರೂಟ್ ಪಲ್ಯ ಐತಿ. ಹಾಗಾಗಿ ಈಗ ನಾನು ಸಾರು ಮಾಡಾಕತ್ತೀನಿ ರೀ. ಶೇಂಗಾ ಕಾಳು ಸಾರು ರುಬ್ಬಿಟ್ಟೀನಿ. ಈಗ ಜೀರಿಗೆ ಸಾಸಿವೆ ಚಟಪಟ ಅನ್ನಾಕತೈತಿ ಇದು. ಇದಕ್ಕೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಈ ಕಡೆ ಅನ್ನನ ಮಾಡಿಟ್ಟೀನಿ ರೀ. ಸಾರು ಒಂದು ಮಾಡಾಕತ್ತೀನಿ. ಈಗ ಇದನ್ನ ಹಾಕ್ಕೊಳ್ಳೋಣ. ತಿಂದು ತಿಂದು ತೊಗೊಂಡು ನೀ ಜೀರಿಗೆ ತೊಗೊಂಡು ಭಾಳ ಟೈಟ್ ಐತೆ. ಈಗ ನೋಡ್ರಿ, ಶೇಂಗಾ ಕಾಳು ಸಾರು ರೆಡಿ ಆಯಿತು. ಬಿಸಿ ಅನ್ನ ತಾಲಿಪಟ್ಟು ಅದಾವ ರೀ, ಎಷ್ಟು ಹಾಕೊಂಡ ಹಂಗೆ ಬಿಟ್ಟೀನಿ. ಅವ್ನು ಈ ಶೇಂಗಾ ಕಾಳು ಸಾರನ್ನೇ ಭಾರಿ ಟೇಸ್ಟ್ ಆಕವು ನೆಂಚ್ಕೊಂಡು ತಿನ್ನಕ್ಕೆ ಇದ್ರಾಗ. ಹಾಗೆ ಬಿಸಿ ಶೇಂಗಾ ಕಾಳು ಸಾರು, ಬಿಸಿ ಅನ್ನ, ಚಪಾತಿ, ಬೀಟ್ರೂಟ್ ಪಲ್ಯ, ಇಷ್ಟು ಅಡುಗೆ ಇವತ್ತು ಮಧ್ಯಾಹ್ನಕ್ಕೆ. ಇಷ್ಟು ಉಳ್ದೈತ್ರಿ ಇದು ಬೀಟ್ರೂಟ್ ಪಲ್ಯ. ಬೆಳಿಗ್ಗೆ ಮನುಗೆ ಮಾಡಿಕಟ್ಟಿದ್ದೆ ಬಾಕ್ಸಿಗೆ, ಆಗುತ್ತೆ ಎಲ್ಲನೂ. ಈಗ ಮಧ್ಯಾಹ್ನದ ಅಡುಗೆ ಇಷ್ಟಿತ್ತು ನಂದು. ಈಗ ಮುಗಿತು ಸ್ನೇಹಿತರೆ. ಇದು ಸ್ವಲ್ಪ ಕುದೀಲಿ, ಕುದ್ಮೇಲೆ ಆರಿಸೋಗ್ಬಿಡುತ್ತೆ. ನೋಡಿರಿ, ರಾತ್ರಿ ಟೈಮು 9:20 ಆಗೈತಿ. ಈಗ ರಾತ್ರಿ ಅಡುಗೆಗೆ ನಾನು ಈಗ ನಿದ್ದೆ ಬಂದೈತೆ ನಾಳೆ. ಹಾಂ, ಏಳದ 6:30ಗೆ ಎದ್ದಿದಿ ಆಲೆ.
ಹಾಗಾಗಿ ರಾತ್ರಿ ಅಡುಗೆಗೆ ಹೇಳಿದ್ನಲ್ರಿ ಮಧ್ಯಾಹ್ನ ತಾಲಿಪಟ್ಟು ಮಾಡಿದ್ನಿ ಅಂತೇಳಿ. ಈಗ ಇದಕ್ಕೆ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಇಷ್ಟು ಮಾತಾಡೋಕೆ ಬರೋಲ್ಲ ನಂಗೆ, ಅಷ್ಟು ಗಂಟ್ಲು ನೋವು ಕಫ ಆಗ್ತೈತಿ. ಇಷ್ಟು ಮಿಕ್ಸ್ ಮಾಡಿಟ್ಟೀನಿ. ಇದಕ್ಕೆ ಪಾಲಕ್ ಸೊಪ್ಪು ತೊಳ್ಕೊಂಡು ಸಣ್ಣಗೆ ಹೆಚ್ಚಿಟ್ಟೀನಿ ರೀ. ಉಳ್ಳಾಗಡ್ಡಿ ಗಜ್ರಿ ಇದ್ರೆ ಗಜ್ರಿನ ಹಾಕ್ತಿದ್ದೆ, ಗಜ್ರಿ ಇಲ್ಲ, ಸೊಪ್ಪಷ್ಟು ಹಾಕಿ ಮಾಡ್ತೀನಿ. ಈಗ ಸೊಪ್ಪು ಹಾಕೋಣ. ಸ್ವಲ್ಪ ದಪ್ಪ ದಪ್ಪನೇ ಹೆಚ್ಕೊಂಡೇನ್ರಿ, ಏನೋ ಅನ್ನೋಕ್ಕೋಗ್ಬೇಡ್ರಿ. ಅಷ್ಟು ಪೇಷನ್ಸ್ ಇಲ್ಲ, ಫುಲ್ಲು ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕಷ್ಟು. ಇಷ್ಟು ಮಾತಾಡೋಕೆ ಗಂಟ್ಲು ಭಾಳ ತ್ರಾಸು ಕೊಡತೈತಿ. ಹಾಗಾಗಿ ಈಗ ಇದನ್ನ ಉಪ್ಪು ಅರಿಶಿನ ಹಾಕಿ ನಾದ್ಕೊತೀನಿ ರೀ. ಅರಿಶಿನ, ಉಪ್ಪು, ಒಂದ್ಸರಿ ಪೂರ್ತಿ ಮಿಕ್ಸ್ ಮಾಡ್ಕೊಳೋಣ. ಆಮೇಲೆ ನೀರು ಹಾಕಿ ನಾದೋಣ. ರೈಸ್ ಐತ್ರಿ, ರೈಸಿಗೆ ಅದ್ರ ಜೊತೆಗೆ ಸ್ವಲ್ಪ ಏನಾದರೂ ಮಾಡಬೇಕು. ಈಗ ಇದನ್ನ ನೀರು ಹಾಕಿ ನಾದ್ತೀನಿ ರೀ. ಹಾಂ ಸ್ನೇಹಿತರೆ, welcome to our channel. ನಮ್ಮ ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತಿ. ನಾವು ಆರಾಮದೀವಿ ರೀ. ಈಗ ಅಡುಗೆ ಮನ್ಯಾಗ ಅದೇನು ರೀ, ರೆಡಿ ಮಾಡಾದ್ನಿ ಎಲ್ಲ ಅಡುಗೆನ, ಈ ಬಾಕ್ಸು ಟಿಫನ್ನು ಎಲ್ಲಾನು. ಏನಿಲ್ಲ, ಮಾಮೂಲಿ ನಾಷ್ಟಕ್ಕ. ಹಾಂ
ಇನ್ನೊಂದು ಇದು ಅಂತ ಮೆಸೇಜ್ ಬಂದೈತೆ.
ಹಾಂ ಉಪ್ಪಿಟ್ಟು ಮಾಡಾಕತ್ತೀನಿ ರೀ ಬಾಕ್ಸಿಗೆ. ಇವಂಗ ಇವತ್ತು ನೀರು ಬಂದವ್ರಿ, ನೀರು ಹಿಡಿದು ಎಷ್ಟೊತ್ತು ಇದು
ನಮ್ ತೋರಿಸಿಲ್ಲ.
ಏನು ಕದ?
ಎಲ್ಲಿಂದ?
ಹಾಂ ತೋರ್ಸ್. ಲಾಸ್ಟ್ ಟ್ಯೂಸ್ಡೇ ಹಿಡಿದಿದ್ರು ನೀರು, ಮತ್ತು ಇವತ್ತು ಟ್ಯೂಸ್ಡೇ, 8 ದಿನ ನೀರು. ಯಾಕಂದ್ರೆ ಫ್ರೈಡೇ ಊರಾಗಿದ್ವಿ, ಅವತ್ತು ಬಂದಿದ್ವಿ, ಹಿಡಿದಿದ್ದಿಲ್ಲ. ಹಾಗೆ ನೀರಿಂದು ಭಾಳ ಇದಾಗ್ಬಿಟ್ಟಿದ್ರು ಅಭಾವ. ಹಾಗಾಗಿ ಇವತ್ತು ಅಷ್ಟನ್ನು ಹಿಡಿದು ಇದನ್ನ ತೊಳೆಯಾಕತ್ತೀನಿ. ಇದಂತೂ ಧೂಳು ಧೂಳು ಧೂಳು, ದಿನ ತೊಳೆದ್ರು ಹಾಗೆ ಇರುತ್ತೆ ಧೂಳು. ಅಂಥದ್ರಾಗ ಈಗ ಓಪ.
ಮಮ್ಮಿ. ಇಲ್ಲೊಂದು ಐತಿ ನೋಡು, ಬೊಮ್ಮ ಬೊಮ್ಮ.
ಅಂತಂದ್ರೆ 3 ದಿನ ಆತ್ರಿ ತೊಳೆದೇ ಇಲ್ಲ. ಮಣ್ಣು ಮಣ್ಣು ಚಳಿ ಮಣ್ಣು ಹಂಗೆ ಐತಿ. ಇದ ಕಾಲಿಗೆ ಹತ್ತೈತಿ, ಒಳಗೆ ಬರ್ತೈತಿ.
ಮಮ್ಮಿ, ಇಲ್ಲ ಐತಿ ನೋಡ, ಎಲ್ಲಿ ಎಲ್ಲಿ ಸಿ.
ಇದಾ?
ಮಮ್ಮಿ ಬಾ ಇಲ್ಲಿ.
ಹ್ಮ್.
ಇಲ್ಲಿ ಹತ್ತು ಸ್ವಲ್ಪ ಐತಿ ಬಾ.
ಆಯ್ತಾ?
ಹ್ಮ್.
ಬರ್ತೀನಿ ಸರಿ.
ಅಲ್ಲಿ ಬಾ ಮಮ್ಮಿ.
ಬಂದೆ ಬಂದೆ ಬಂದೆ.
ದೇತ ತೊಲೆ ಇನ್ನು ಹೊಲಸಲ್ಲಿತ್ತೇನಾ?
ಹ್ಞೂನಮ್ಮ.
ದೊಡ್ಡದು ಮನೆಯೇ ಕಾಣಿಸ್ಲಿಲ್ಲ.
ಹ್ಞೂ ಸರಿ. ಸರಿ, ಇನ್ನೂ ಸ್ವಲ್ಪ ಐತಿ. ಹೋದು.
ಅಯ್ಯೋ ಮಮ್ಮಿ ಬಾ ಇಲ್ಲಿ, ಬೇಗ ಬಾವಾ.
ಹ್ಞೂ. ಏನು ಮಾಡಾಕ್ತೀಯ?
ಇಲ್ಲಿ ಬಾ, ಬೇಕಾದ ನೋಡ.
ಇರು ಬಂದೆ. ಅದಾ? ಅದು ಹೋಗಲ್ಲಮ್ಮ, ಅದು ಎಣ್ಣೆ ಬಿದ್ದಿದ್ದದು.
ಎಣ್ಣೆ ಬಿದ್ದಿದ್ದು.
ಹಾಂ, ಎಣ್ಣೆ ಬಿದ್ದು ಬಿದ್ದು ಖಾಲಿಯಾಗಿರ್ತೈತೆ ಅದು, ಸಿಕ್ಕಿದ್ರೆ ಹೋಗೋದು.
ಶಾಟ.
ನೋಡ್ಬೇಕಾದ್ರೆ ಹಿಡಿತೀನಿ, ಬೂ ಹೋದು.
ಒಲಲ್ಲ.
ಹೋಗಲ್ಲ ಅದು, ಖಾಲಿ ಆಗೈತೆ. ಅದ ಅಮ್ಮ, ಇನ್ನೂ ಹೋಗಿಲ್ಲ.
ಶಾಟ.
ಹಾಂ.
ಈಗ ನೋಡ್ರಿ ಮನೆ ಮಂದೆ ಟೈಮು 3 ಗಂಟೆ, ಅಪ್ಪ 2:45 ಆತು. ಈಗ ಮಕ್ಕೊಂಬಿಟ್ಟಾಡ್ರೆ. ಹೋಯ್ ಲೈ, ಟೈಮ್ 3 ಆತಲ್ಲ, ಇನ್ನೇನಿಲ್ಲ. ಒಲಿನ ಹಂಗೆ ಒಲಿ ಮೇಲೆ ಬ್ಯಾಕ್ ಮಕ್ಕೊಂಡೈತಿ.
ಬಾ, ನಂಗೆ ಆರಾಮಿಲ್ಲ ಬಿಡ, ಸುಸ್ತಾಗತ್ತೆ ಬಿಡೈತಿ.
ಯಾಕೆ?
ಗೊತ್ತಿಲ್ಲ, ಮುಂಜಾನೆ ನಾಷ್ಟ ಮಾಡಿದೆ ಸ್ವಲ್ಪ ಮಾಡಿ ತನ್ನ ಜೊತೆ ಆಟ ಆಡತ್ತಿದ್ದೆ.
ಹ್ಞೂ.
ನೀ ಔಷಧಿ ತಂದು ಕೊಟ್ಟಿದ್ದಲ್ಲ, ಔಷಧಿ ಕುಡ್ತೀನಿ, ಹೊಟ್ಟೆ ನಾಷ್ಟ ಹೊಟ್ಟೆ ತುಂಬಾನ ಮಾಡೀನಿ.
ಯಪ್ಪ ಕುಂದಿರ್ತೀನಿ ತಡಿ ನಾನು.
ಅದು ಯಾಕೆ ಹಂಗಾಗ್ತೈತಿ ಏನೋ ಗೊತ್ತಿಲ್ಲ. ಫುಲ್ಲು ಇದು ಹಿಂಗೆ ದಮ್ ಹತ್ತಂಗೆ ಅಂತಾರಲ್ಲ, ಈಗ ನೋಡಿ ಮಾತಾಡೋ ವಾಯ್ಸ ಗೊತ್ತಾಗ್ತೈತೆ ಅನ್ಸುತ್ತೆ ನಿಂಗೆ, ಹಂಗೆ ಅನ್ಸಿಬಿಟ್ಟೈತಿ.
ಹ್ಞೂ, ದಮ್ ಮಾಡ್ದಂಗೆ ಆಯ್ತು. ಹ್ಞೂ ಹ್ಞೂ.
ಇಲ್ಲಿ ಬಂದು ಇದು ಮಾಡ್ದಂಗೆ ಆಗತ್ತೆ, ಹಂಗೆ ಆಗ್ತೈತೆ. ಹಂಗೆ ಸುಮ್ಮನೆ ಯಾವ್ದು ಬೇಡ ಬೇಡ ಅಂತೇಳಿ ಅದನ್ನು ಮಗ್ಸಿದ್ದೆ, ಅಲ್ಲೇ ಮಗ್ಸಿದ್ದೆ ಗಂಡನ.
ಎಲ್ಲ ಒಂದು ತನು ತನು ಹೊರಗೆ ಗೊತ್ತದ. ಹಾಂ.
ಏನು ಸೌಂಡ್ ಕೇಳಿ ಬಂದಾತ ಅವ್ರಿಗೆ.
ನೋಡ್ರಿಲ್ಲ ಮನೆ ಹೆಂಗೈತಿ ತೋರಿಸ್ತೀನಿ ನಿಮ್ಗೆ.
ಅಲ್ಲೇ ಮಕ್ಕೊಂಡಿದ್ದ
ಅವ ಇಲ್ಲಿ ಆಟ ಆಡ್ಕೋತ ಕೂತಾನ್ರಿ. ಈಕಿಲ್ಲಿ ಮಕ್ಕೊಂಡಾಳ. ಈಗ ನಾ ಬಂದೀನಂತ ಗೇಟ್ ಹೊರಗೆ ಹೋಗಿದ್ದೆ.
ಅವನು ಮಕ್ಕೊಂಡಿದ್ದ ಈಗ.
ಹೌದನ? ಅಲ್ಲಿ ಹೊರಗೆ ಸ್ವಲ್ಪ ಹುಡುಗರು ಆ ಕಡೆ ಆಟ ಆಡಕತ್ತಾರ, ನೋಡಕ್ಕೆ ಹೋಗಿದ್ದೆ. ಅಲ್ಲಿ ನೋಡಕ್ಕೆ ಹೋಗಿದ್ದೆ ಎಂಬತ್ತನು ನೋಡಕ್ಕೆ ಹೋಗಿದ್ದಂತೆ. ಹ್ಞೂ, ಹಿಂಗೈತ್ರಿ ಮನೆ, ಹಿಂಗೆ ಹರಿವೈತಿ. ಒಲ್ಯಾಗಂತೂ ಬ್ಯಾಕ್ ಮಕ್ಕೊಂಡೈತಿ. ಅನ್ನಾರ ಮಾಡಿನಿಲ್ಲ, ಏನಾರ ಮಾಡಿಲ್ಲ.
ನಾನು ಮುಂಜಾನೆ ಮಾಡಿದ್ದೆ.
ವೈಟ್ ರೈಸ್ ಐತೆ ನಿಂಗೆ?
ಅಷ್ಟ ಮತ್ತೇನು ಮಾಡಿಲ್ಲ ನಾನು. ನಾ ಬೀನ್ಸ್ ಪಲ್ಯ ಮಾಡಿ ಮುದ್ದೆ ಇಡ್ಬೇಕಂತ ಮಾಡಿದ್ದೆ.
ಹ್ಞೂ.
ಏನು ಮಾಡ್ಸಕ್ಕೆ ಕೊಡವಲ್ದಪ್ಪ ನಂಗೆ ಅದು, ಹಂಗೆ ಆಗ್ಬಿಟ್ಟೈತಿ.
ದಾಗನ್ ಹೂವು ಬರಂತ
ಕೈಗಾಲೆಲ್ಲ ಬಳ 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 ಆಗುತ್ತವು.
ಹಿಂಗೆ ಯಾಕತ್ತ ಮರ ಮುಂಜಾನೆ ಕಡಿಮೆ ಆಗೈತೆ ಅಂತಂದು ಗುಳಿಗೆ ತಂದು.
ಅಲ್ಲಿ ಹೊರಗೆ ಹೋಗಿ ನೋಡೋಗಲ್ಲ, ಸ್ವಲ್ಪ ಬಟ್ಟೆ ಒಗಿ 2 ದಿನ ಬಟ್ಟೆ ಇಟ್ಟಿದ್ರು ಒಗಿಬೇಕಂತೇಳಿ ಒಗ್ದೀನಿ, ಪೂರ್ತಿ ಮಾಡೋಕ್ಕಾಗಲಿಲ್ಲ, ಎದ್ದು ಬಂದೆ.
ಹ್ಞೂ.
ಅಷ್ಟು ಕೈ ಎಲ್ಲ ಹಿಂಗೆ ಕಾಲೆಲ್ಲ ನೋಸಕತ್ಬಿಟ್ಟವು.
ಮೊದಲ ಪೇಷಂಟ್, ಇನ್ನು ಪೇಷಂಟ್.
ಸುಸ್ತು.
ಹೌದಲ್ಲ? ಅರ್ಬಿ ತೋರಿಸಿ ಇಲ್ಲೇ ಇಟ್ಟಾಡ್ರಿ ಇಟ್ಟು.
ಒಗ್ದೀನಿ, ಗೊತ್ತಿಲ್ಲ.
ಏನು ಮಾಡಿದೆ? ಹಿಂಡಿ ಇಲ್ಲ ಅವನ್ನ
ಸ್ವಲ್ಪ ಒಗ್ದೀನಿ, ಸ್ವಲ್ಪ ಇನ್ನೂ ಒಗ್ಯೋದು ಹಿಂಡೋಗೋದು.
ಮೊನ್ನೆ ಸುಮ್ಮ ಹಚ್ಚಿದ್ದೆ, ಅವ್ರು ಕಂಟಿನ್ಯೂ ಮಾಡಾಕ ಅವರು ಹಿಂಗೆ ಮಾಡಿಸ್ಕೊಲಿಲ್ಲ.
ಅದು ಒಗಿತಿದ್ದೆ, ಒಗ್ದಂಗೆಲ್ಲ ಸುಸ್ತು ಜಾಸ್ತಿ ಆಗತ್ತೆ ಬಿಡ್ತು. ಎಲ್ಲಲ್ಲೇ ಬೀಳ್ತೀನಿ ಬಿಡು ಅಂತೇಳಿ ಇವು ಕಾಲು ನೋಯಕತ್ತವು ಕೂತು ಕೂತು ಒಂದಲ್ಲ ಹಂಗೆ ಹೇಳಕ್ಕೆ ನಂಗೆ ನಾಚಿಕೆ ಬರಕತ್ತವು.
ಸಾಗುವ ನಂಗೆ ಕೇಳಿ ಸಾಕಾಗಿದ್ದು ದವಾಖಾನೆ ಹೋಗ್ಬಿಡಂ ಬಾತ.
ಹಂಗಾಗಿ ಎಲ್ಲ ಬಿಟ್ಟು ಇದು ಇವ್ನು ಆಡಾಕತ್ತಿದ್ದ, ಬಾ ಮಮ್ಮಿ ಬಾ ಮಮ್ಮಿ ಅಂತೇಳಿ ಬಿಟ್ಟು ಬಂದು ಅವನ ಮಕ್ಳು ಮಕ್ಕೊಂಡಿದ್ವಿ.
ಹ್ಞೂ ಹ್ಞೂ
ಮಗೇಶ್ ನಾ ಈ ಕಡೆ ಬಂದೆ.
ಅವ್ನು ಏನು ಮಾಡ್ತಾನೆ ರೀ, ಒಬ್ಬನ ಹಾಕೈತಿ ಆಟಿಸ್ ಮನ್ಕೊಂಡು ಕುಂದಿರ್ತೈತಿ. ಎಲ್ಲರೂ ಹಂಗೆ ಶಾಲೆ ಕಳಿಸ್ಬೇಕು ಶಾಲೆ ಕಳಿಸ್ಬೇಕಂತ ಅಂತೀರಿ. ನಾವು ಶಾಲೆ ಕಳಿಸ್ಬೇಕನ್ನೋ ಪ್ಲಾನ್ ಐತಿ. ಮುಂದಿನ ವರ್ಷ ಹೋಗೋಣ ಈಗ LKG time UKG time ಮುಗೀತೆ. Next year ಒಂದನೇ ಕಳಿಸ್ತೀವಿ. ಇನ್ನು ಆಕಾರ ನೋಡಿ ಹಂಗಾಗೈತೆ. ಒಂದೇ ದಿನದಾಗ ಊರಿಗೆ ಹೋಗಿ ಬಂದ್ರೆ ಹಂಗಾಗಿ ಹವಾ ಚೇಂಜ್ ಆತ. ಹಿಂಗೆ ಯಾಕೈತೆ ನಮ್ಮ ಮಕ್ಕಳಿಗೆ? ನಿನ್ನೆ ನೆಗಡಿ ಅಂದರೆ ನೆಗಡಿ ಗುಳಿಗೆ ತಂದು ಕೊಟ್ಟಿದ್ದೆ.
ಏನಲ್ಲ
ಹಾಂ, ಆರಾಮಾಗೈತೆ ಅಂತಲ್ಲ ಮುಂಜಾನೆ
ಗುಳ್ಗಿ ತೊಗೊಂಡೀನಿ ನೋಡ ಔಷಧಿ, ಎಣ್ಣೆನೂ ಕುಡ್ದೀನಿ, ಗುಳ್ಗಿನೂ ತೊಗೊಂಡೀನಿ.
ಔಷಧ ಐತಲ್ಲ ಅಲ್ಲಿ. ಹಾಂ
ನೀವು ಇಡ್ಲಿ ತಂದಿದ್ರೆ ಇಡ್ಲಿನ ತಿಂದೀನಿ, ಮನೆಯಿಂದ ಅನ್ನನ ಊಟ ಮಾಡೀನಿ, ಫ್ರೈಡ್ ರೈಸ್ ಮಾಡಿದ್ದೆ ಅದನ್ನ ತಿಂದು ಗುಳ್ಗಿ ತೊಗೊಂಡಿಂದ ಅದು ಯಾವ್ದಕ್ಕೆ ಬಂತೇನೋ ಈ ಗಂಟ್ಲು ನೋವು ಅದೆಲ್ಲ ಔಷಧಿಗೆ ಸ್ವಲ್ಪ ಕಡಿಮೆ ಆಗೈತಿ.
ಹ್ಞೂ ಹ್ಞೂ
ಅದು ಜಿಕ್ಕು ಸುಸ್ತಾಗ್ತೈತಿ
ಪಿತ್ತು ವಾತು ಏನನಪ್ಪ ನಿಮ್ಮ ಜಡ್ಡ ಗೊತ್ತಾಗೋದಿಲ್ಲ ನಮಗೆ.
ಈ ವಿಪರೀತ ಬಿಡು ಇದು. ಅವಾಗ ಅವಾಗ ಹಾಕಿರ್ತೈತಿ ಖರೆ, ಇದು ಕೈ ಕಾಲು ಸತಿ ಸೋಲಾಕತ್ತೇವ ಸರಿ ಹಿಂಗತಿ ಪಟ್ ಪಟ್ ಮಾತಾಡೋಕೆ ಆಗೋಲ್ದು.
ಹ್ಞೂ ಹೌದಾ?
ಒಂಥರ ಒಂಥರ ಜಾಸ್ತಿ ಹಾರ್ಟ್ ಬೀಟ್ ಹಿಂಗೆ.
ಉಸಿರುಗಡ್ದಂಗೆ ಆಗತ್ತದ. ಏನನ್ನ ಜಡ್ಡಪ್ಪ, ನೀರು ಜಾಸ್ತಿ ಕುಡಿ. ಹೋಗೋರು ದವಾಖಾನೆ ಊಟ ಮಾಡಿ ಏನಾರ ಮಾಡ್ತೀನಿ ಜೋಡ ಅನ್ನ ಐತಂತ ಅದಕ್ಕೆ ಏನಾರ ಒಂದು ಸ್ವಲ್ಪ ಜೋಡ ಮಾಡ್ತೀನಿ.
ಮತ್ತು ನೀನು ತಂದು ಗುಳಿಗೆ ಎಷ್ಟು ಚಲೋ ಅದ ಗೊತ್ತನ? ನಿನ್ನೆ ಅಂತ ಧ್ವನಿನ ಚೇಂಜ್ ಆಗೈತೆ ಅದು.
ಹ್ಞೂ
ರಾತ್ರಿ ಒಂದು ಹೊತ್ತು ತೊಗೊಂಡಿದ್ದು ಎಷ್ಟೋ ಕಡಿಮೆ ಆಗಿತ್ತು. ಈಗ ಮುಂಜಾನೆ ತೊಗೊಂಡೀನಿ, ಆದ್ರೆ ಇದು ಮತ್ತೆ ಇದು ಚಲೋ ಐತೆ ನೋಡಿ ಸ್ವಲ್ಪ.
ರೆಸ್ಟ್ ಮಾಡೋಣ ಅರ್ಬಿ ಹಿಂಡ್ರೆ ಕೊಡ್ಬಾ ಮತ್ತು ಒಣ ಊಟ ಮಾಡ ಸ್ವಲ್ಪ ಇಲ್ಲ.
ಅಲ್ಲೇ ಇರ್ಬಿಡತ್ತ ಹೋಗ್ಲಣ್ಣ, ಆಮೇಲೆ ಮಾಡ್ತಾನೆ ಅಂತ ಸರಿ ಸ್ವಲ್ಪ ಹಳಬರ್ ಅನ್ಸಿಂದ ಎದ್ದು ಹೋಗಿ ಹಿಂದೆ ಹಾಕ್ತೀನಂತ.
ಸರಿ ಹಂಗಾರೆ ಏನು ಜೋಡು ಮಾಡ್ಲೇನ?
ಮಾಡುವ ಅನ್ನಕ್ಕೆ ಮಾಡು.
ಮೈ ಬಿಸಿ ಆಗೈತೆ ರೀ, ಜ್ವರ ಬಂದಂಗೆ ತಣ್ಣ ತಣ್ಣ ಆತಿಲ್ಲ. ರಗ್ಗು ಹಚ್ಚೀನಿ ರೀ ಆ ಕಡೆ. ಬೀನ್ಸ್ ಇದ್ದು ಪಲ್ಯ ಮಾಡತ್ತೀನಿ ರೀ. ಅನ್ನಿತ್ತು ಸಾರು ಮಾಡಕ್ಕೆ ಒಂದ್ಸಲ ಮತ್ತು ಬೀನ್ಸ್ ಎಷ್ಟು ಹಸ್ ಮಲ ಮಲ ಅಂತಿದ್ವು ಒಣಗ್ತಾವ್ರಿ ಮತ್ತೆ ಈಗ ಆರಾಮಿಲ್ಲ ಇನ್ನು. ಹಾಗಾಗಿ ಬೀನ್ಸ್ ಹೆಚ್ಚಿನ ರೀ ಅಲ್ಲೇ ಪಲ್ಯ ಮಾಡಿ ಊಟ ಮಾಡ್ತೀನಿ ರೀ. ಅದು ಜ್ವರ ಟ್ಯಾಬ್ಲೆಟ್ ಅದ ನೋಡು, ಜ್ವರಡಲ್ಲ ಅದು ಯಾವ್ದು ಇನ್ನೊಂದು ಸಿ
ಏನು ಜೀರೋಡಲ್ಲಿರೋದು
ಅಲ್ಲೊಂದು ಮನ್ ತಂದಿದ್ದೆ ಪ್ಯಾರಾಸಿಟಮಲ್ ಗುಳಿಗೆ ಅದ ಒಂದೆರಡು ತಗೋ. ಸಂಜೆ ದವಾಖಾನೆಗೆ ಹೋಗೋರ್ನಂತ ತನು ಮಮ್ಮಿಗೆ ಜ್ವರ
ತನ್ನ ಮಗ ಸ್ವಲ್ಪ ಹೂ ತಂದ್ಕೊಡ.
ಬೂ ಅಂತಂದು ಕೊಡು ಮಮ್ಮಿಗೆ.
ಯಾವ್ದಾದ್ರು ಹೊಲಿತೀನಿ.
ಕೆಲಸ ಮಾಡು.
ಹಾಂ ಹೊಡಿ
ಏನು ಮಾಡ್ತೀವಿ? ಲಗಟ್ ಹೊಡಿತೀಯ? ಮಮ್ಮಿಗೆ ಹೆಲ್ಪ್ ಮಾಡಿ, ಮಮ್ಮಿಗೆ ಆರಾಮಿಲ್ಲ.
ಮಾಡ್ತಾನ
ಮಾಡ್ತಾನೆ. ಏನು ಹೆಲ್ಪ್ ಮಾಡ್ಯಾರ?
ಮಾಡ್ತಾನೆ ಎಲ್ಲ ಗುಳ್ಗಿಗೆ ಹಾಕ್ತಾನೆ. ಗುಳ್ಗೆ ತೊಗೊಂಡೋಗಿ ಸ್ವಲ್ಪ ನೀರು ತಮ್ಮ ನೀರು ತಂದು ಕೊಡ್ತಾನೆ. ಸ್ವಲ್ಪ ಗೇಟ್ ಹಾಕು ಮಾಡಿ ಅಂತ ಏನಾದರೂ ಮಾಡ್ತಾನೆ.
ಹ್ಞೂ ಹ್ಞೂ
ಜಳಕ ಮಾಡಿಸ್ತೀನಿ ಅಂತ ನೀರು ಕಾಯ್ಸೀನಿ ಒಲ್ಲೆ ಅಂತೇಳಿ ಜಗಳ ತೆಗ್ದು ಅದಕ್ಕೆ ಹಂಗೆ ನೀರು ಆರು ಹೋದವು.
ಹ್ಞೂ ಅಯ್ಯೋ ಬಂಗಾರ, ನೀರು ತಂದು ಕೊಟ್ಟಪ್ಪ, ಕೆಲಸ ಮಾಡಪ್ಪ ಮಮ್ಮಿ. ಸೊನ್ನೆ ಇಟ್ಟು ಕುಡಿತೀಯಲ್ಲ, ಸೊಂಡೆ ಇಟ್ಟು ಕುಡಿತಾರನ? ಹೋಗ್ಲಿ ಬಿಡು.
ಅವನದು ಗ್ಲಾಸ್ ಒಳ್ಳೆ ತಂದು ಕೊಟ್ಟಾನ, ಯಾರಿಗೂ ಕೊಡಲ್ಲ ಇದು.
ತನು, ನಿನ್ನ ಗ್ಲಾಸ್ ನೀರು ಕೊಟ್ಟು ಮಮ್ಮಿಗೆ.
ಒಂದು ಪುಟಾಣಿ ಜಾಸ್ತಿ.
ಹ್ಞೂ ಹ್ಞೂ ಪುಟಾಣಿ ಗ್ಲಾಸ್.
ಒಂದು ನೀವರ ಹೇಳಿ ಮಾಡಿಸ್ತೀರಿ, ಜಳಕಂದು ಮಾಡಿಸ್ರಿ.
ಪುಷ್ ಮಾಡಿಸ್ಲಾ ಅಪ್ಪಾಜಿ?
ಊಟ ಮಾಡಿ ಮಾಡಿಸಿ.
ಹ್ಞೂ, ಊಟ ಮಾಡಿ ಜಾಗ ಮಾಡು ಫಸ್ಟ್, ಪೈಟಪ್ಪ ಬಾದ್ಮೇಲೆ ಊಟಪ್ಪ.
ಹ್ಞೂ.
ಹ್ಞೂ, ಮುಗಿತ್ರಿ. ಹಚ್ಚಿದೆ ಬೀನ್ಸ್ ಪಲ್ಯ ಮಾಡತ್ತೀನಿ ರೀ. ಹೆಂಗೆ ಬರ್ತಾವ ಒಟ್ಟು ಪಲ್ಯ ಅಂತ ಮಾಡ್ತೀನಿ, ಹೆಂಗೆ ಬರ್ತಾ ಹಂಗೆ ಮಾಡ್ತೀನಿ. ಆದ್ರೆ ಶೇರ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಎಲ್ಲ ಪಲ್ಯ ಮಾಡೋದು ಗೊತ್ತಿರ್ತೈತಿ, ನಾ ಮಾಡೋದು ವಿಶೇಷ ಅಂತ ನನಗೆ ಅನ್ಸಾತೈತಿ. ಒಳಗಡೆ ಜಕ್ಕ ಹಾಕಿದ್ವಿ ರೀ. ಹೆಂಗಾರು ಮಾಡೋಣ, ಕಣ್ಣು ಮುಚ್ಕೊಂಡು ಹೋಗಿ ಕೊಟ್ಬಿಡೋಣ. ಸ್ವಲ್ಪ ಇವನ್ನ 10 ನಿಮಿಷ ಹುರ್ಕೋತೀನಿ ರೀ. ಹಂಗೆ ಮಾಡಿ ಸರಿಯಾಗಿಲ್ಲ ಅಂತಂದ್ರೆ ಹಾಗಾಗಿ ಹಾಕೊಂಡು ಉಳ್ಳಾಗಡ್ಡಿನ ಬಿದ್ದುಬಿಟ್ರಿ ಅದ್ರಾಗ. ಉಳ್ಳಾಗಡ್ಡಿನ ಹುರ್ಕೊಳ್ಳೋಣ. ಒಂದು ಟಮಾಟನ ಹೆಚ್ಕೊಂಡಿನಿ ರೀ. ಅಂತಿದ್ದು ಗಡ್ಬಡ್ ಗಡ್ಬಡ್ನಾಗ ಟೈಮ್ 3:15 ಆಯ್ತು ರೀ. ಪಲ್ಯ ಮಾಡೀನಿ ನಮ್ಮ ಮೇಡಮ್ರಿಗೆ.
ಸಾಕು ಸಾಕು.
ಹ್ಞೂ, ಇಲ್ಲಿ ನೋಡಿರಿ, ನಾ ಇವಾಗ ನಿಮ್ಗೆ ಏನು ತೋರಿಸ್ತೀನಿ ಅಂತಂದ್ರೆ, ಹೆಂಗಂಗೆ ಹುರಿದು ಒಟ್ಟು ಪಲ್ಯ ಮಾಡೀನಿ ರೀ. ನನ್ನ ಹೆಂಡತಿ ಟೇಸ್ಟ್ ಮಾಡಿ ತೋರಿಸ್ತಾರೆ. ಮೇಡಮ್ ಬರಂದ್ರೆ ಅದಕ್ಕೂ ಏನಾರ ಕಮೆಂಟ್ ಹಾಕಿದ್ರು ಮೊನ್ನೆ. ಈಗ ನೋಡಿರಿ, ಪ್ಲೇಟ್ ಎಷ್ಟು ದೊಡ್ಡದೈತೆ ನೋಡಿರಿ. ಇದನ್ನು ಭಾಳ ದೊಡ್ಡದೈತೆ ರೀ. ಇದಕ್ಕಿಂತ ಭಾಳ ಸಣ್ಣ ಪ್ಲೇಟ್ ತೊಗೋತಾರೆ ಅವ್ರು. ಬೆಕ್ಕಿಗೆ ನಮ್ಮ ಮನೆಗೆಲ್ಲ ನಮ್ಮ ಅವ್ವ ಅವಾಗ ಬೆಕ್ಕಿಗೆ ನಾಯಿಗೆ ಇಡ್ತಿದ್ಲು. ಹಂಗೆ ಹಂಗೆ ಐತಿ ಅಂತ ಪಲ್ಯ.
ನಾ ಮಾಡ್ದಂಗೆ ಆಯ್ತು.
ಇಡೀ ಪ್ಲೇಟ್ನಾಗ ಇಟ್ಟು ಉಣ್ತಾರೆ. ನಮ್ಮ ತನೂ ಉಣ್ಣಂಗಿಲ್ಲ ರೀ ಇಷ್ಟು ಆಟ ಉಣ್ತಾರೆ. ಮತ್ತು ಅವು ಏನು ಹೇಳಿದ್ರೆ ಈಗಂತೂ ಹಿಂಗೈತೆ ರೀ. ಆ ಪ್ರೆಗ್ನೆಂಟ್ ಈಗ ಹಿಂಗೆ ಮಾಡ್ತಾಳ್ರಿ ಈಕಿ. ಈಗ ಎರಡು ಮಕ್ಕಳು ಪ್ರೆಗ್ನೆಂಟ್ ಇದೆ, ನನ್ನ ಜೀವ ಎಷ್ಟು ತಿಂದಿರ್ಬೋದು ಅಂತ ಲೆಕ್ಕ ಹಾಕಿರಿ. ನಾಚಿಕೆ ನಂಗಾಕ.
ಆಗಿನ ಬೇರೆ ಈಗಿನ ಬೇರೆ. ಈಗ ಹಂಗೆ ಮಾಡ್ತೀನಿ.
ಹೆಂಗಾಗೈತೆ ಪಲ್ಯ?
ಚಲೋ ಐತೆ ಅಂತ ಹೇಳಿದ್ದಾನೆ.
ಪಲ್ಯ ಥರನಾಗೈತೆ. ನಾನು 101 ಸಲ ಕೇಳಂತ ನಿಂತಾರ. ಈಗೇನು ಮಾಡಿ ತಿನ್ನಬೇಕಲ್ಲ ಅನಿವಾರ್ಯ ಅಂತ ಆಕಿ. ಊಟ ಮಾಡೋಣ, ಬೇಡ ಬೇಡ, ಲೇಟ್ ಆಗೈತೆ.
ಚಲೋ ಆಯ್ತು, ನಾ ಮಾಡ್ದಂಗೆ ಆಯ್ತು. ಪುಳಿ ಸ್ವಲ್ಪ ಕಡಿಮೆ ಐತಿ. ಜರ್ದಾ ಪುಳಿ ಏನು ಸ್ವಲ್ಪ ಹಾಕ್ಬೇಕಿತ್ತು.
ಹ್ಞೂ, ಅವಸರ ಮಾಡಿದೆ, ಗಡಬಡ ಗಡಬಡ ಒಟ್ಟಾತು. ಉಣ್ಣವೆ ಇಷ್ಟ ನಾಲ್ಕಲ್ಲಿ ಮಾಡಿ ಒಂದು ಪ್ಲೇಟ್ ಉಣ್ಣ ಉಣ್ಣು ಗುಳ್ಗಿ ತಗೋ.
ಗ್ರೇವಿ ಗ್ರೇವಿ ಐತಿ. ಹ್ಞೂ.
ಹ್ಞೂ, ಒಟ್ಟು ಆರಾಮಿರಿ. ನೀ ಆರಾಮಿದ್ರೆಲ್ಲ ಚಂದ ಇರ್ತೈತಿ. ನೀನು ಬಿದ್ದು ಗಾಡಿ ಡ್ರೈವರ್ ಇದ್ದಂಗೆ ನೀನು.
ಹ್ಞೂ.
ಹ್ಞೂ, ನಾ ಅಲ್ಲೇ ಇವು ಮತ್ತು ಮಕ್ಕಳ ಉಪವಾಸ ಆಕ್ಕವು.
ಅದಕ್ಕೆ ಹೇಳೋದು. ನೋಡ್ರಿ, 4:30 ಆಯ್ತು. ನಮ್ದು ಮಧ್ಯಾಹ್ನ ಟ್ರಿಪ್ ಡ್ಯೂಟಿ ಮುಗೀತ್ರಿ. ಮನೆಗೆ ರೆಸ್ಟ್ ಬಂದೈತೇನೆ ರೀ. 2:30ಗೆ ಬಂದಿದ್ದೆ ಇವತ್ತು. 2 ತಾಸು ರೆಸ್ಟ್ ಆಯ್ತು. ಹಂಗೆ ಮಕ್ಕೊಂಡಿದ್ದೆ, ಎಬ್ಬಿಸಿದೆ. ಮತ್ತು ಮನು ಒಬ್ಬರು ಹೊತ್ತದ್ರಿ. ನನ್ನ ನೋಡ್ರಿ, ಗಿರಾಕಿಗಳಲ್ಲಿ ಫೋನ್ ಅಂತ ಹಾಕ್ತಾರೆ ರೀ, ಅಣ್ಣ ಟೀ ಕೊಡು ಬಾ ಅಣ್ಣ, ಜಲ್ದಿ ಬಾ ಅಂತ. ಆಫೀಸಿನ ಗಿರಾಕಿಲ್ಲ ಇರ್ತಾವಲ್ಲ ರೀ ಅವರೆಲ್ಲ. ಹಿಕ್ಕಿ ನೋಡ್ರಿ, ಮೊನ್ನೆ ಕಿವಿ ಮುರಿದು ಸುಟ್ಟು ಮೊನ್ನೆ ಜಗಳದಾಗದು. ಜಗಳ ನನಗೆ ಗೊತ್ತೈತಲ್ಲ ರೀ, ಅಲ್ಲಿ ನಮ್ಮ ಕಾಯಮಿ ಅವ್ರಾಗಿದ್ರೆ ಗೊತ್ತಿರ್ತೈತಿ. ಹಂಗೆ ಇಲ್ರಿ. ಇನ್ನೊಂದು ಜೊತೆ ಇದ್ರು ಮೊನ್ನೆ ಊರಿಗೆ ಹೋದಾಗ ಅಂತೇಳಿ ಒಂದು ದೊಡ್ಡ ಇರ್ತವೆ, ದೊಡ್ಡ ಹಾಕೊಂತ ಆಕಿಗೆ ವಜ್ಜಕ್ಕವ್ರು ಎಲ್ಲನೂ ವಜ್ಜ.
ಓಜ್ ಅಲ್ಲ, ಮಕ್ಕಳ ಮೂರರ ಕಷ್ಟ ಅದಕ್ಕೆ.
ಹ್ಞೂ, ಅದು ಕಾಸ್ಟ್ಲಿ ಬಂಗಾರ ಅಲ್ಲ. ಮತ್ತು ಅಂಗಡಿ ಕಡೆ ಬಂದಿದ್ರಿ, ತೊಗೊಂಡಿ ನೋಡಿ ಟಾನ್ ಟಡ.
ಅಯ್ಯೋ, ಏನು ಗೊತ್ತ್ರಿ, ಇವ್ರು ನನ್ನ ಮದುವೆ ಹೊತ್ರೊಳಗ ಭಾಳ ಭಾಳ ತಂದು ಕೊಡೋರಿ ಇಂಥವು.
ಹ್ಞೂ.
ನಾ ಭಾಳ ಭಾಳ ತಂದು ಕೊಡ್ತಿದ್ರಿ, ನಾನಾ ಥರ ನಾನಾ ಥರ ಡಿಸೈನ್ ಡಿಸೈನ್ ಸಣ್ಣ ಸಣ್ಣ ಬಟನ್ಸ್.
ನಮ್ಮ ಅಂಗಡಿ ಕಡೆ ಎಲ್ಲರೂ ಬಂದಿರ್ತಾರಲ್ಲ, ಅಲ್ಲಿ ನಿಲ್ಲಿಸಿ ಚಾ ಕುಡಕ್ಕೆ ಬಂದಿರ್ತಾರಲ್ಲ, ಇಷ್ಟ ಅದು ಯಾಕೋ ಹೊಸದು ಕಾಣ್ತ ನಿಂಗೆ ಜುಮ್ಕಿ ಅಂದ್ರೆ ಇಷ್ಟ ಅಲ್ಲ, ಹಾಗಾಗಿ.
ಒಂದು ಕ್ಲಿಪ್ ಇಯರಿಂಗ್ ತಂದಾರ.
ಹ್ಞೂ.
ತಿಂತಾಳ್ರಿ. ಪೇಷಂಟ್ ಆದ್ರಿ ನಾವು ಹಿಂಗೆ ಇರ್ಬಾರ್ದು, ಕುಜ್ಜಿಕೊರ್ರಿದ್ದಂಗೆ ನೀನು ಅಲ್ಲ.
ದೊಡ್ಡ ಅದು ಸಾರಿ ಒಳಗೆ ಮ್ಯಾಚ್ ಹಾಕೊಂಡು ನೋಡಿ, ನೈಟಿ ಕಲರ್ ಸೇಮ್ ಅದಂಗೆ ಆತ. ನಿನಗೆ ಇವ ಇಷ್ಟ ಅಲ್ಲ.
ಹೌದಾ?
ಮೊದ್ಲು ಎಂಥ ಬಂಗಾರದ ಇದ್ದಾಗ ಬಂಗಾರ ಇಟ್ಕೊಂತಿದ್ದಿಲ್ಲ ರೀ. ಇವನ್ನ ಈಕಿ ಇವನ್ನ ಇಷ್ಟಪಡ್ತಾಳೆ ಜೋ ರೋಡ್ಗೋಡ.
ಈ ಕಿವಿ ನೋವು ಬರತ್ತೆ ಬಿಡ, ಅವಾಗ ನಂಗೆ ಇಲ್ಲ, ಅವಾಗ ಬರೀ ಅವನ್ನ ಹಾಕೋತಿದ್ನಿಲ್ಲ.
ವಯಸ್ಸಾತಲ್ಲ.
ಈಗ ಭಾಳ ದಿನ ಇಟ್ಕೊಂಡೆ ಅಂದ್ರೆ ಅಲ್ಲೇ ಕಿವಿ ಇಷ್ಟು ಇಂತ ಗಾಯ ಆಗ್ಬಿಡ್ತೈತಿ, ನೋವು ಆತ್ ಬಿಡ್ತೈತಿ ಅದು.
ಹ್ಞೂ.
ಓ ಅಮ್ಮ ಬಸ್ ಅಂತಂತ.
ಹೋಗಿ ಮನು ಬಂದ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ದೀಪ ಸಲ್ಲ ನೋಡಿ, ನಮ್ಮ ಮನೆ ಎಲ್ಲ ಕ್ಲೀನ್ ಅಲ್ಲೈತಿ.
Black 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 crow.
mummy. Black. Mummy. Mummy.
ನೆನಪ ಇರ್ಲಿಲ್ಲ ರೀ ಮನ್ವಿತಿಗೆ ನಾಳೆ ಟೆಸ್ಟ್ ಅದಾವು, ಹಾಗಾಗಿ.
ಟೆಸ್ಟ್ ಅಲ್ಲ, ಎಕ್ಸಾಮ್.
ಟೆಸ್ಟ್ ಅಂತಾರಮ್ಮ.
PT test.
ಹಾಂ, PT 3 test ಎಕ್ಸಾಮ್ ಅನ್ನಲ್ಲ ಅವಕ್ಕೆ.
mummy, ತೋರಿಸಿಲ್ಲ.
ಹ್ಞೂ.
ಮಗ್ಯಾರ.
ಹ್ಞೂ, ಕೇಳ್ತನಂತ. ಇಲ್ಲಿ ಅಲ್ಲಿ ಹೋಗಿ ನೀನು ಎದ್ದು. ಹೌದು, ಸುಮ್ಮ ಹಾಕೊಂತೀವಿ ಸರಿ. ಅದು ನಂಗೆ ಗಮನನೇ ಇರಲಿಲ್ಲ ರೀ. ಮತ್ತು ನಾ ಮಲ್ಕೊಂಡಿದ್ದೆ. ಈಗ ತಲೆ ಸಿಕ್ಕಾಪಟ್ಟೆ ತಲೆ ನೋಯ್ತೈತಿ. ಎದ್ದು ಇಷ್ಟು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಇವ್ರಿಗೆ ಊಟ ಮಾಡಿಸಿ ಸ್ವಲ್ಪ ಈಗ ಓದಕ್ಕೆ ಹೇಳ್ಯಾರ ನಾಳೆ ಟೆಸ್ಟಿಗೆ.
ಕೇಳ.
ಹಾಗಾಗಿ ಎಲ್ಲ ಕ್ವಶನ್ ಆನ್ಸರ್.
ಮಮ್ಮಿ, ತಾಸನೇನಾ? ನಾಳೆ ಇಂಗ್ಲೀಷ್ ಮತ್ತೆ ಮ್ಯಾಥ್ಸ್.
ನಾಳೆ ಇಂಗ್ಲೀಷ್ ಮತ್ತು ಮ್ಯಾಥ್ಸ್ ಅಂತ ಹಂಗಾಗಿ ಓದ್ಸಾಕತ್ತೀನಿ ರೀ.
ಇದು ಒಂದು ಓದು.
ಅದೊಂದು ಓದಬೇಕು. ನೆಕ್ಸ್ಟ್ ಒಳಗೆ ಇರಕಂದ ಹಂಗೆ ಒಳಗೆ ಒಂದೇ ವಾತಾವರಣ ಬೇಸರ ಆಗತ್ತೆ ಅಂತೇಳಿ ಇವತ್ತು ಇಲ್ಲಿ ಚಾಪೆ ಹಚ್ಕೊಂಡು ಇಲ್ಲಿ ಓದ್ಸಾಕತ್ತೀನಿ ಅಲ್ಲ ಮನು.
ಮಮ್ಮಿ, ಶಾತ.
ಅವ್ರಿಗೆ ಇಲ್ಲಿ ಇಲ್ಲಿ ಹಾಸಿಗೆ ಹಾಸಿದ್ರೆ ಭಾಳ ಇಷ್ಟ ರೀ.
ಮಮ್ಮಿ, ಇಲ್ಲಿ ವಾತಾವರಣ ಐತಿ ಅಲ್ಲ, ಇಲ್ಲಿ ಮೊತ್ತ ಬೋಲ್ ಸಾಪೆ ಹಸಂದ.
ಹ್ಞೂ.
ಮೊತ್ತ ಬೋಲ್.
Next second one, a black crow on tree says say.
Second one. mummy, ಶಾತ. mummy, ಶಾತ.
ಬಾ ಮತ್ತೆ ಬಾ.
ನೋಡಿರಿ, ಟೈಮ್ ಕರೆಕ್ಟಾಗಿ 10 ಗಂಟೆ ಆಗೈತಿ. ನಾನು 9:40ಕ್ಕೆ ಮನೆಗೆ ಬಂದೆ. ಫ್ರೆಶ್ ಅಪ್ ಆದಿದೆ ಅಂದ್ರೆ ಒಂದು 10 ನಿಮಿಷ ಲೇಟ್ ಆತ. ಈಗ ನೋಡ್ರಿ, ನಮ್ಮ ಮನ್ಯಾಗ ಎಲ್ಲಿ ಊಟ ಮಾಡಾಕತ್ತಾರ ತೋರಿಸ್ತೀನಿ ನಿಮ್ಗೆ. ತೋಮ್ ತನ ದಿನ ತನ ತರ್ರ ದಿರ್ರ ದಿರ್ರ ದಿನ
ಪಪ್ಪ, ಪಪ್ಪ, ಮಮ್ಮಿ ತಾವಂತ ಸತ್ಯ ಹಚ್ಚಿದ್ದಿರ್ಲಿಲ್ಲ, ಒಂದ್ ನಾವು ಹಚ್ಬಿಟ್ಟಿ ಸತ್ತಿ.
ಓಪ. ಹೌದಾ?
ಸ್ವಲ್ಪ ಸಕ್ಕರೆ
ನಮ್ಮ ಮನ್ಯಾಗ ಬೆಳ್ದಿಂಗ್ ಊಟ ಮಾಡ್ತಾರೆ. ಚಂದಮ್ಮ ಮೇಲೆ ನಾವು.
ಇಲ್ಲೇ ನಮ್ಮ ಪಾಡತ್ತು ಹೋತು.
ಹಾಂ, ಅಲ್ಲದಲ್ಲ ನೋಡಿರಿ, ಚಂದಮ್ಮ ಬೆಳದಿಂಗಳ ಸಮಾಧಿ ಗುಡಿ ಕೆಳಗೆ ಊಟ ಮಾಡತ್ತಾರ.
ಕಾಸಲ್ ನಿಮ್ಗೆ.
ಆ ಕಡೆ ಸೈಡ್ ಐತಿ ನಮ್ಮ ಮನೆ ಮನೆ ಮುಂದೆ ನೋಡ್ರಿ, ಕಾಣಿಸುತ್ತೆ ನನಗೆ.
ಅಲ್ಲಿ ಟೆರೆಸ್ ಮೇಲೆ ಅದ ನೋಡಿ.
ಅದು ನಾಟಿ ಊಟ, ಮುದ್ದೆ ಮುದ್ದೆ ತಂಬಳಿ.
ನಾನು ಅಲ್ಲಿ ಟೆರೆಸ್ ಮೇಲೆ ಅದ.
ನಾಟಿ ಮುದ್ದೆ ತಂಬಳಿ ಜವಾರಿ ಊಟ.
ನಾಟಿ ಮುದ್ದೆ ಎಲ್ಲ ಜವಾರಿ ಊಟ.
ನನಗೆ ಸ್ವಲ್ಪ ಆರಾಮಾಗ್ಯಾಳ್ರಿ. ಊಟ ಮಾಡಕತ್ತಾರು. ನನ್ನ ಸಂಬಂಧ ವೇಟಿಂಗ್ ಇತ್ತು. ಬಿಸಿ ಐತಿ ಮುದ್ದೆ, ಆರೇ ಬಿಡ್ತೇನೆ.
ಬರೀ ಎಲ್ಲೂ ಊಟ ಮಾಡಿ ಬರ್ರಿ.
ಅವಲಕ್ಕಿ ಬಾ.
ಏನು ರೀ? ಇನ್ನೊಂದ್ಸಲ ಹೇಳ್ರಿ.
ಬರೀ ಊಟ ಮಾಡಿ ಬರ್ರಿ ಎಲ್ಲೂ.
ಬರ್ರಿ ಎಲ್ಲರೂ ಊಟ ಮಾಡಿ ಬರ್ರಿ, ನನ್ನ ಮಗ ಕರೆಯಾಕತ್ತಾನ ನೋಡ್ರಿ. ಇವಳಿಗೆ ಯಾವಾಗಲೂ ಹೊರಗೆ ಬೆಳದಿಂಗ್ ಊಟ ಮಾಡಕಂದ್ರೆ ಭಾಳ ಇಷ್ಟ ರೀ. ಅದು ಇವತ್ತು ನಮ್ಮ ತನು ಸಲುವಾಗಿ ಈಡೇರುತ್ತೆ. ನಾ ಬರ್ನ ಹೊರಗೆ ಚಾಪೆ ಹಾಸ್ಕೊಂಡ್ ಕುಂತಿದ್ರೆ ಹೊರಗೆ ಊಟ ಮಾಡೋಣ ಅಂತಂದ್ರೆ.
ಅದು ಸ್ಪೆಷಲ್ ಸ್ಪೆಷಲ್ ಅಡುಗೆ ಮಾಡಿ ಉಣ್ಬೇಕು ಭಾರಿ.
ಅಲ್ಲ, ನಮ್ಮ ಮನೆಯ ಪ್ರೆಗ್ನೆಂಟ್ ಇದ್ದಾಗ ಒಂದ್ಸಲ ಇವ್ರ ತಂಗಿನ ಇಲ್ಲೇ ಇದ್ರ ಮ್ಯಾಲೆ ಬಾಡಿಗೆ ಮನ್ಯಾಗಿದ್ದ ಮ್ಯಾಲೆ
ಹಾಂ, ಟೆರಸ್ ಮೇಲೆ ಮಾಡಿದ್ವಿ, ನೀವು ಹೊಟ್ಟೆಗಿದ್ದಿ ಕಂದ.
ಅವಾಗ ಟಾರ್ಚ್ ಹಚ್ಕೊಂಡು ಅವಾಗ ಹಿಂಗೆ ನಾ ಲೈಟಾಗಿ 10 ಗಂಟೆಗೆ ಬಂದಿದ್ದೆ.
ಟೆರಸ್ ಮೇಲೆ ಹೋಗಿ ಊಟ ಮಾಡಿದ್ವಿ.
ನಾನು
ಕಟ್ಟಿಗೆ ರೊಟ್ಟಿ.
ನೀವು ಒಟ್ಟಾಗಿದ್ದೀನ?
ನಾನು ಊಟ.
ನೀವು ಹೊಟ್ಟೆಗಿದ್ದಿ. ಕಟಕ್ ರೊಟ್ಟಿ, ಎರಡು ಥರ ಪಲ್ಯ, ಪಲಾವು, ರಾಯ್ತ, ಮತ್ತೇನು ಮಾಡಿದ್ವಿ?
ಹ್ಞೂ, ಅದೇ ಎರಡು ಮೂರು ಥರ ಪಲ್ಯ, ಉಳ್ಳಾಗಡ್ಡಿ ಮೆಣಸು ಇವು ಸೌತೆಕಾಯಿ ಹೆಚ್ಚಿಟ್ಟಿದ್ದೆ.
ಅದು
ನಾನು, ನೀನು, ನಮ್ಮ ಸೊಸೆ.
ಮೇಲೆ ನಿನ್ನ ಬಾಳ ಸೋಚಿಕಾಯಿ ತಿಂತಿದ್ದೇನಾ?
ಬೆಳದಿಂಗಳ ಊಟ ಟೆರೆಸ್ ಮೇಲೆ ಅದು.
ಸತ್ತಿಗೆ ಟೆರಸ್ ಮೇಲೆ.
ಮ್ಯಾಗಿನ ಮನೆ ಬಾಡಿಗೆ ಮನೆಯಾಗಿದ್ದೀವಿ ರೀ ನಾವು.
ಆ ಥರ ಹೊಳ್ಳಿ ಮಾಡೋಕೆ ಆಗಲಿಲ್ಲ ತಿರ್ಗಾ. ಮತ್ತೆ 8 ವರ್ಷ ಕಳೆದ್ವಿ, 7 ವರ್ಷದ ಕೂಸಾತು.
ಹ್ಞೂ, ಎಲ್ಲಿ ಮತ್ತು ಮಕ್ಕಳಾದ್ಮೇಲೆ ಏನು ಮಾಡೋಣ ತಗೋ ಮತ್ತೊಂದು ಸಲ. ಅದೇನಂತಾರೆ, ಹಲ್ಲಿಕೇರಿ ಮಾಡಿದ್ವಿ ಅಲ್ಲಿ. ಹಲ್ಲಿಕೇರಿ ಅಂತ ಬೆಳದಿಂಗಳ ಊಟ ಮಾಡ್ತೀವಲ್ಲ ರೀ ಹಳ್ಳಿ ಸೈಡ್, ಹಲ್ಲಿಕೇರಿ ಮಾಡಿದ್ವಿ ರೀ ಅವತ್ತು ನಾವು.
ಅದ ಮೊಬೈಲ್ ಸೌಂಡ್.
ಹಲ್ಲಿಕೇರಿ. ಹ್ಞೂ.